ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗುತ್ತೆ. ಏಕೆಂದರೆ ನೀವೇನಾದರೂ ಆಗಸ್ಟ್ 27ರಂದು ನಡೆದಂತಹ KAS ಎಕ್ಸಾಮನ್ನು ಬರೆದೋರಿದ್ದರೆ ನಿಮಗೆ ಗೊತ್ತಾಗುತ್ತೆ, KAS ಎಕ್ಸಾಮ್ನಲ್ಲಿ biodiversity ಬಗ್ಗೆ ತುಂಬಾ ಪ್ರಶ್ನೆಗಳು ಬಂದಿದ್ವು. ಅದರಲ್ಲೂ ಕೂಡ ಲಯನ್ ಟೇಲ್ಡ್ ಮೆಕಾಕ್ ಅಂದರೆ ಸಿಂಹಬಾಲದ ಸಿಂಗಳಿಕ ಮತ್ತು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಬಗ್ಗೆ ಪ್ರಶ್ನೆಗಳು ಬಂದಿದ್ವು. ಸೊ ಇತ್ತೀಚಿನ ಎಕ್ಸಾಮ್ಗಳಲ್ಲಿ ಈ ಸುದ್ದಿಯಲ್ಲಿರುವಂತಹ ಜೀವಿಗಳು, ಅವುಗಳ ವಿಶೇಷತೆ ಮತ್ತು ಅವುಗಳು ಕಂಡುಬರುವಂತಹ ಸ್ಥಳಗಳ ಕುರಿತು ವಿವರವಾಗಿ ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಸುದ್ದಿಯಲ್ಲಿರುವಂತಹ ಜೀವಿಗಳ ಕುರಿತು ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ಕರ್ನಾಟಕದಲ್ಲಿ ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಜೀವಿಗಳ ಕುರಿತು ಮಾಹಿತಿಯನ್ನು ಸಂಗ್ರಹಿಸಿ ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೇವೆ. ಹಾಗಿದ್ರೆ ಬನ್ನಿ, ಸುದ್ದಿಯಲ್ಲಿರುವಂತಹ ಕರ್ನಾಟಕದ ಜೀವ ವೈವಿಧ್ಯತೆಯಲ್ಲಿ ಇರುವಂತಹ ಜೀವಿಗಳು ಯಾವುವು, ಅವು ಏಕೆ ಸುದ್ದಿಯಲ್ಲಿವೆ ಮತ್ತು ಅವುಗಳ ವಿಶೇಷತೆ ಏನು, ಕರ್ನಾಟಕದ ಯಾವ ಪ್ರದೇಶಗಳಲ್ಲಿ ಕಂಡುಬರುತ್ತೆ, ಇವುಗಳನ್ನು ಯಾಕೆ ನಾವು ತಿಳಿದುಕೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಸುದ್ದಿಯಲ್ಲಿರುವಂತಹ ಜೀವಿ ಅಂತಂದರೆ Soliga ekarinata. ಇದು ಯಾಕೆ ಸುದ್ದಿಯಲ್ಲಿದೆ ಅಂತ ನೋಡೋದಾದರೆ, ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನ ಬೆಟ್ಟಗಳಲ್ಲಿ Soliga ekarinata ಎಂಬ ಹೊಸ ಪ್ರಭೇದದ ಕಣಜವನ್ನು ಪತ್ತೆ ಹಚ್ಚಲಾಗಿದೆ. ಸ್ಥಳೀಯ ಸೋಲಿಗ ಸಮುದಾಯವಾದ ಅರಣ್ಯ ಮತ್ತು ಜೀವ ವೈವಿಧ್ಯದ ಸಂರಕ್ಷಣೆಯ ಕೊಡುಗೆಯನ್ನು ಗುರುತಿಸಿ ಕಣಜಕ್ಕೆ ಸೋಲಿಗ ಬುಡಕಟ್ಟಿನ ಹೆಸರನ್ನು ನೀಡಲಾಗಿದೆ. Soliga ekarinata ಅಂತಕ್ಕಂಥದ್ದು ಒಂದು ಕಣಜವಾಗಿದೆ. ಇದ್ರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಾದರೆ, ಈ ಒಂದು ಜೀವಿಯನ್ನು Ashoka Trust for Research in Ecology and Environment ಅವರು ಕಂಡುಹಿಡಿದಿದ್ದು, ಅದರಲ್ಲಿ ಡಾಕ್ಟರ್ AP Ranjit ಮತ್ತು ಡಾಕ್ಟರ್ ಪ್ರಿಯದರ್ಶನನ್ ಧರ್ಮರಾಜನ್ ಎಂಬ ಕೀಟಶಾಸ್ತ್ರಜ್ಞರು ಕಂಡುಹಿಡಿದಿದ್ದಾರೆ. ಸುಸ್ಥಿರತೆಯ ತತ್ವಶಾಸ್ತ್ರದಲ್ಲಿ ಬೇರೂರಿರುವಂತಹ ಸೋಲಿಗ ಜೀವನ ಶೈಲಿಯ ಅಂಗೀಕಾರವಾಗಿ ಹೊಸ ಕುಲಕ್ಕೆ Soliga ekarinata ಎಂದು ಹೆಸರಿಸಲು ನಿರ್ಧರಿಸಿದ್ದಾರೆ. ನಂತರ ಸುದ್ದಿಯಲ್ಲಿರುವಂತಹ ಜೀವಿ ಅಂತಂದರೆ ಲೆಫ್ಟೆಸ್ತಿರಿಯಾ ಚಾಲುಕ್ಯ. ಈ ಒಂದು ಜೀವಿ ಯಾಕೆ ಸುದ್ದಿಯಲ್ಲಿದೆ ಮತ್ತು ಯಾವ ಪ್ರಭೇದಕ್ಕೆ ಸೇರುತ್ತೆ ಅಂತ ನೋಡೋದಾದರೆ, ಈ ಒಂದು ಜೀವಿ ಸೀಗಡಿ ಜಾತಿಗೆ ಸೇರಿದ ಜೀವಿಯಾಗಿದ್ದು, ವಿಜ್ಞಾನಿಗಳು ಇದನ್ನು ಕರ್ನಾಟಕದಲ್ಲಿನ ಬಾದಾಮಿಯಲ್ಲಿ ಪತ್ತೆ ಹಚ್ಚಿದ್ದಾರೆ. ಹಾಗಾಗಿ ಇದಕ್ಕೆ ಚಾಲುಕ್ಯ ರಾಜವಂಶದ ಹೆಸರನ್ನ ಇಡಲಾಗಿದೆ. ಮತ್ತು ಗೋವಾದಲ್ಲೂ ಕೂಡ ಲೆಫ್ಟೆಸ್ತಿರಿಯಾ ಗೋಮಾಂತಕಿ ಎಂಬ ಎರಡು ಹೊಸ ಜಾತಿಯ ಸ್ಟೈನಿಕ್ಲಾಮ್ ಸೀಗಡಿಯನ್ನ ಕಂಡುಹಿಡಿದಿದ್ದಾರೆ. ಹಾಗಿದ್ರೆ ಲೆಫ್ಟೆಸ್ತರಿಯಾ ಚಾಲುಕ್ಯ ಎಂಬುದು ಸೀಗಡಿ ಜಾತಿಗೆ ಸೇರಿದ ಜೀವಿಯಾಗಿದೆ.
ಇದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೋಡೋದಾದರೆ, ಬಯೋಲಾಜಿಯ ಲೈಫ್ ಸೈನ್ಸ್ LLPಯ ದತ್ತಾಂಶ ವಿಶ್ಲೇಷಕ ಸಮೀರ್ ಪಾದ್ಯ ನೇತೃತ್ವದ ತಂಡ ಮತ್ತು ಹೈದರಾಬಾದ್ನ CSIR centre for cellular ಮತ್ತು ಮಾಲಿಕ್ಯುಲರ್ ಬಯಾಲಜಿಯಲ್ಲಿ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳ ಸಂರಕ್ಷಣಾ ಪ್ರಯೋಗಾಲಯದ ಸಂಶೋಧಕ ಮಿಹಿರ್ ಕುಲಕರ್ಣಿ ನೇತೃತ್ವದ ತಂಡವು ಎರಡು ಹೊಸ ಜಾತಿಯ ಸ್ಲೇನಿ ಕ್ಲಾಮ್ ಸೀಗಡಿಯನ್ನು ಕಂಡುಹಿಡಿದಿದೆ. ಕರ್ನಾಟಕದ ಲೆಫ್ಟೆಸ್ತಿರಿಯಾ ಚಾಲುಕ್ಯ ಮತ್ತು ಗೋವಾದ ಲೆಫ್ಟೆಸ್ತಿರಿಯಾ ಗೋಮಾಂತಕಿ ಎಂಬ ಹೆಸರಿನ ಎರಡು ಹೊಸ ಜಾತಿಗಳು ಇತರ ತಿಳಿದಿರುವ ಭಾರತೀಯ ಜಾತಿಗಳಿಗಿಂತ ಸ್ಥಳೀಯವಾಗಿ ಭಿನ್ನವಾಗಿರುವುದು ವಿಶೇಷ. ನಂತರ ಕರ್ನಾಟಕದಲ್ಲಿ ಸುದ್ದಿಯಲ್ಲಿರುವಂತಹ ಹೊಸ ಪ್ರಭೇದದ ಜೀವಿ ಅಂತಂದರೆ ಸಿಗರಿಟಿಸ್ ಕಂಜಾಕ್ಟಾ ಅಥವಾ ಸಂಯೋಜಿತ ಬೆಳ್ಳಿಯ ರೇಖೆ. ಹೆಸರನ್ನು ಹೇಳೋದು ಅಥವಾ ನೆನಪಿಟ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ, ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಹೆಸರನ್ನು ನೆನಪಿಟ್ಕೊಳ್ಳೇಬೇಕಾಗತ್ತೆ. ಇದೊಂದು ಚಿಟ್ಟೆಯ ಪ್ರಭೇದವಾಗಿದ್ದು ಸುದ್ದಿಯಲ್ಲಿ ಏಕಿದೆ ಅಂತಂದರೆ, ಹೊಸದಾಗಿ ಪತ್ತೆ ಹಚ್ಚಲಾದ ಸಂಯೋಜಿತ ಬೆಳ್ಳಿಯ ಚಿಟ್ಟೆಯು ಕೊಡಗಿನ ಪಶ್ಚಿಮ ಘಟ್ಟಗಳ ಜೇನು ಕಣಿವೆಯಲ್ಲಿ ಪತ್ತೆಯಾದ ಎರಡನೇ ಸ್ಥಳೀಯ ಪ್ರಭೇದವಾಗಿದೆ. ಇಲ್ಲಿ ಸುದ್ದಿಯಲ್ಲಿರುವಂತಹ ಜೀವಿಗಳ ಜೊತೆಗೆ ಅವು ಸಿಕ್ಕ ಸ್ಥಳಗಳನ್ನು ಕೂಡ ನೆನ್ಪಿಟ್ಕೋಬೇಕಾಗತ್ತೆ. ಹಾಗಿದ್ರೆ ಈ ಚಿಟ್ಟೆ ಎಲ್ಲ ಚಿಟ್ಟೆಗಿಂತ ಹೇಗೆ ಭಿನ್ನವಾಗಿದೆ ಅಂತ ನೋಡೋದಾದರೆ, ಸಂಯೋಜಿತ ಸಿಲ್ವರ್ ಲೈನ್ ದೂರದಿಂದ ಇತರ ಬೆಳ್ಳಿಯ ಚಿಟ್ಟೆಗಳಂತೆಯೇ ಕಂಡುಬಂದರೂ ಕೂಡ ನಿಕಟ ಪರೀಕ್ಷೆಯು ಅದನ್ನು ಪ್ರತ್ಯೇಕಿಸುವ ವಿಭಿನ್ನ ರೇಖೆ ಮಾದರಿಗಳನ್ನು ಬಹಿರಂಗಪಡಿಸುತ್ತದೆ. ರೆಕ್ಕೆಗಳ ಕೆಳಭಾಗದಲ್ಲಿ ಸಮ್ಮಿಲನಗೊಂಡ ಬ್ಯಾಂಡ್ಗಳನ್ನು ಒಳಗೊಂಡಿರುವ ಈ ವಿಶಿಷ್ಟ ಗುಣಲಕ್ಷಣವು ಜಾತಿಗಳನ್ನು ಸಂಯೋಜಿತ ಬೆಳ್ಳಿಯ ರೇಖೆ ಎಂದು ಹೆಸರಿಸಲು ಕಾರಣವಾಗುತ್ತೆ. ನೀವಿಲ್ಲಿ ಚಿತ್ರವನ್ನು ಗಮನಿಸಿದರೆ ಗೊತ್ತಾಗುತ್ತೆ, ಚಿಟ್ಟೆಯ ರೆಕ್ಕೆಯ ಕೆಳಭಾಗದಲ್ಲಿ ನಾವು ರಿಬ್ಬನ್ ಕಟ್ಟೋ ಥರದಲ್ಲಿ ಕೆಳಗೆ ಬ್ಯಾಂಡ್ ತರಹದ ಒಂದು ಆಕಾರ ಇದೆ. ಹಾಗಾಗಿ ಈ ಒಂದು ಚಿಟ್ಟೆ ವಿಶೇಷವಾಗಿ ಕಂಡುಬರುತ್ತೆ. ನಂತರ ಕರ್ನಾಟಕದಲ್ಲಿ ಸುದ್ದಿಯಲ್ಲಿರುವಂತಹ ವಿಶೇಷ ಪ್ರಭೇದದ ಜೀವಿ ಅಂತಂದರೆ ಆರಾಧ್ಯ ಪ್ಲಾಸಿಡಾ ಮತ್ತು ಗಾಟಿಯಾನ ದ್ವಿವರ್ಣ. ಈ ಒಂದು ಜೀವಿ ಯಾವ ಪ್ರಭೇದಕ್ಕೆ ಸೇರಿದೆ ಮತ್ತು ಯಾಕೆ ಸುದ್ದಿಯಲ್ಲಿದೆ ಅಂತ ನೋಡೋದಾದರೆ, ಆರಾಧ್ಯ ಪ್ಲಾಸಿಡಾ ಮತ್ತು ಗಾಟಿಯಾನ ದ್ವಿವರ್ಣ ಎಂಬ ಹೊಸ ಜಾತಿಯ ಸಿಹಿ ನೀರಿನ ಏಡಿಗಳು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ಪ್ರದೇಶದಲ್ಲಿ ಕಾಣಿಸಿಕೊಂಡಿವೆ. ಇವುಗಳ ಹೆಚ್ಚಿನ ಮಾಹಿತಿಯನ್ನು ನೋಡೋದಾದರೆ, ಇವುಗಳು ಸಿಹಿ ನೀರಿನ ವಾಸಿಗಳಾಗಿದ್ದು ಇದಕ್ಕೂ ಮೊದಲು ಅಂದರೆ ಕೇಂದ್ರ ಪಶ್ಚಿಮ ಘಟ್ಟಗಳಿಂದ ಹೊಸ ಕುಲವಾದಂತಹ ಘಾಟಿಯಾನ ದ್ವಿವರ್ಣವನ್ನು ಕಂಡುಹಿಡಿಯಲಾಗುತ್ತೆ. ಈ ಘಾಟಿಯಾನ ದ್ವಿವರ್ಣ ಅಂತಕ್ಕಂಥದ್ದು ಆಕರ್ಷಕ ಎರಡು ಬಣ್ಣದ ಏಡಿ, ಅಂದರೆ ಎರಡು ಬಣ್ಣದಲ್ಲಿ ಈ ಒಂದು ಏಡಿ ಕಂಡುಬರುತ್ತೆ. ಇದು ಭಾರತದ 75ನೇ ಏಡಿ ಕುಲವಾಗಿದ್ದು ಅದರ ನಂತರ ವೇಲಾ ಬಾಂಧವ್ಯ ಎಂಬ 76ನೇ ಕುಲದ ಇನ್ನೊಂದು ಕುಲವೂ ಕೂಡ ಕಂಡುಬಂದಿದೆ.
ನಂತರ ಸುದ್ದಿಯಲ್ಲಿರುವಂತಹ ಜೀವಿ ಅಂತಂದರೆ spairotheka varshbhu. ಇದು ಯಾಕೆ ಸುದ್ದಿಯಲ್ಲಿದೆ, ಇದು ಕೂಡ ಯಾವ ಜಾತಿಗೆ ಸೇರಿದೆ ಅಂತ ನೋಡೋದಾದರೆ, ಬಿಲದ ಕಪ್ಪೆಯ ಹೊಸ ಪ್ರಭೇದವಾದ spairotheka varshbhu ಬೆಂಗಳೂರಿನ ನಗರ ಭೂದೃಶ್ಯದಲ್ಲಿ ಪತ್ತೆಯಾಗಿದೆ. ಅಂದರೆ ಬೆಂಗಳೂರಿನಲ್ಲಿ ಕಂಡುಬಂದಂತಹ ಒಂದು ಜೀವಿಯಾಗಿದ್ದು, spairotheka varshbhu ಎಂದರೆ ಮಳೆಯನ್ನು ಸ್ವಾಗತಿಸುವ ಕಪ್ಪೆಯ ಕುಲ. ನೋಡಿ, ಪ್ರಶ್ನೆಯನ್ನ ಕೇಳಬಹುದು, spairotheka varshbhu ಎಂದರೆ ಏನು ಅಂಥೇಳಿ. ಇದು ಮಳೆಯನ್ನ ಸ್ವಾಗತಿಸುವ ಕಪ್ಪೆಯ ಕುಲವಾಗಿದೆ. ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೋಡೋದಾದ್ರೆ, spairotheka varshbhu ಅಂದರೆ ಮಳೆಯನ್ನ ಸ್ವಾಗತಿಸುವ ಕಪ್ಪೆಯ ಕುಲ ಅಂತ ಹೇಳಿ ಗೊತ್ತಾಯಿತು. ಆರಂಭಿಕ ಮಳೆಯ ಸಮಯದಲ್ಲಿ ಇವು ಬಿಲದಿಂದ ಹೊರಬರುವ ಕಾರಣ ಈ ಒಂದು ಕಪ್ಪೆಗಳಿಗೆ ಈ ಒಂದು ಹೆಸರನ್ನ ಇಡಲಾಗಿದೆ. spairotheka varshbhu ತನ್ನ ನಗರ ಪರಿಸರಕ್ಕೆ ಆಶ್ಚರ್ಯಕರ ರೀತಿಯಲ್ಲಿ ಹೊಂದಿಕೊಂಡಿದ್ದು, ಇದರ ಒಂದು ನಡವಳಿಕೆಗಳು ಮತ್ತು ದೈಹಿಕ ಗುಣಲಕ್ಷಣಗಳನ್ನು ಇದು ಪ್ರದರ್ಶಿಸೋದ್ರಿಂದ ಮತ್ತು ನಗರೀಕರಣದಿಂದ ಎದುರಾಗುವ ಸವಾಲುಗಳನ್ನು ನ್ಯಾವಿಗೇಟ್ ಮಾಡಲು ಅನುವು ಮಾಡಿಕೊಡುತ್ತೆ. ನೀವು ಗಮನಿಸಿರಬಹುದು, ಇನ್ನೇನು ಮಳೆ ಬರುತ್ತೆ ಅಂದಾಗ ಕೆಲವೊಂದು ಕಪ್ಪೆಗಳು ಒದರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಒಂದು ಜಾತಿಯಲ್ಲಿ ವಿಶೇಷ ಪ್ರಭೇದದ ಜಾತಿ ಈ spairotheka varshbhu ಅಂತಕ್ಕಂತಹ ಕಪ್ಪೆ. ಈ ಒಂದು ಕಪ್ಪೆ ಎಲ್ಲಿ ಕಂಡು ಬಂದಿದೆ ಅಂತ ಪ್ರಶ್ನೆ ಬಂದರೆ ಬೆಂಗಳೂರು ನಗರದಲ್ಲಿ ಈ ಕಪ್ಪೆ ಕಂಡು ಬಂದಿದೆ. ನೆಕ್ಸ್ಟ್ ಸುದ್ದಿಯಲ್ಲಿರುವಂತಹ ಜೀವಿ ಅಂತಂದರೆ ಮಿನಿಯೋಪೆಟ್ರಸ್ ಶ್ರೀನಿ ಅಥವಾ ಶ್ರೀನಿಯ ಬಾಗಿದ ರೆಕ್ಕೆಯ ಬ್ಯಾಟ್. ಇದು ಸುದ್ದಿಯಲ್ಲಿ ಏಕಿದೆ ಅಂತಂದರೆ, ಉಸ್ಮಾನಿಯಾ ವಿಶ್ವವಿದ್ಯಾಲಯವು ಕರ್ನಾಟಕದ ಕೊಡಗು ಜಿಲ್ಲೆಯ ಮುಕುಟದ ಗುಹೆಯಲ್ಲಿ ಮಿನಿಯೋಪೆಟ್ರಸ್ ಶ್ರೀನಿಧಿ ಎಂಬ ಹೊಸ ಜಾತಿಯ ಬಾವಲಿಯನ್ನು ಪತ್ತೆ ಹಚ್ಚಿದ್ದಾರೆ. ಕರ್ನಾಟಕದ ಕೊಡಗು ಜಿಲ್ಲೆಯ ಮುಕುಟದ ಗುಹೆಯೊಂದರಲ್ಲಿ ಕಂಡುಬಂದಂತಹ ಈ ಹೊಸ ಜಾತಿಯ ಬಾವಲಿಯನ್ನು ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಸಂಶೋಧಕಿ ಡಾಕ್ಟರ್ ಭಾರ್ಗವಿ ಶ್ರೀನಿವಾಸುಲು ಮತ್ತು ಅವರ ಮಗ UK university of reading ಮೂಲದ PhD ಸಂಶೋಧಕ ಆದಿತ್ಯ ಶ್ರೀನಿವಾಸುಲು ಕಂಡುಹಿಡಿದಿದ್ದು, ಇದಕ್ಕೆ ತಮ್ಮ ಹೆಸರಿನೊಂದಿಗೆ ಮಿನಿಯೋಪೆಟ್ರಸ್ ಶ್ರೀನಿ ಅಥವಾ ಶ್ರೀನಿ ಬಾಗಿದ ರೆಕ್ಕೆಯ ಬ್ಯಾಟ್ ಎಂದು ಹೆಸರಿಸಿದ್ದಾರೆ. ನೋಡಿ, ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ಈ ಒಂದು ಸಂಶೋಧಕರ ಹೆಸರನ್ನು ಕೂಡ ಪ್ರಶ್ನೆಯಾಗಿ ಕೇಳಬಹುದು. ಹಾಗಾಗಿ ಸಂಶೋಧಕರು ಮತ್ತು ಸಂಶೋಧನೆ ನಡೆಸಿದಂತಹ ಸಂಸ್ಥೆ ಆಗಿರಲಿ ಅಥವಾ ಯಾವ ಸ್ಥಳದಲ್ಲಿ ಸಿಕ್ಕಿದೆ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಸುದ್ದಿಯಲ್ಲಿರುವಂತಹ ವಿಶೇಷ ಜೀವಿ ಅಂತಂದರೆ ghatiyana sangvinolenta. ಈ ಒಂದು ಜೀವಿ ಯಾವ ಪ್ರಭೇದಕ್ಕೆ ಸೇರಿದೆ, ಯಾಕೆ ಸುದ್ದಿಯಲ್ಲಿದೆ ಅಂತ ನೋಡೋದಾದರೆ, ಜುಲಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕರ್ನಾಟಕದ ಸಿರ್ಸಿ ಜಿಲ್ಲೆಯ ಬೆಳಕೋಪ ಗ್ರಾಮದಲ್ಲಿ ghatiyana sangvinolenta ಎಂಬ ಹೊಸ ಜಾತಿಯ ಏಡಿಯನ್ನು ಗುರುತಿಸಿದೆ. ಇದು ಕೂಡ ಏಡಿ ಜಾತಿಗೆ ಸೇರಿದಂತಹ ಒಂದು ಪ್ರಭೇದವಾಗಿದೆ. ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೋಡೋದಾದರೆ, ಇದರ ದೇಹವು ಶ್ರೀಮಂತ ಮತ್ತು ತುಲನಾತ್ಮಕವಾಗಿ ಏಕರೂಪದ ಬರ್ಗ್ಯಾಂಡಿಯ ಕೆಂಪು ಬಣ್ಣವನ್ನು ಹೊಂದಿದೆ. ಅಂದರೆ ಈ ಒಂದು ಏಡಿ ಬರ್ಗ್ಯಾಂಡಿ ಕಲರ್ನ ಒಂದು ಶೈನಿಂಗಲ್ಲಿ ಇರುವಂತಹ ಒಂದು ಏಡಿಯಾಗಿದ್ದು, ಇದರ ಉಗುರುಗಳ ತುದಿಗಳು ಚೆರ್ರಿಯ ಕೆಂಪು ಬಣ್ಣವನ್ನು ಹೊಂದಿರುತ್ತೆ. ಮತ್ತು ಇದು ಪ್ರಧಾನವಾಗಿ ಕಂಡುಬರೋದು ಎಲ್ಲಿ ಅಂದರೆ ಮರದ ಕಾಂಡದೊಳಗೆ ಇರುವಂತಹ ನೀರಿನಲ್ಲಿ, ಅಂದರೆ ಮರದೊಳಗೆ ಸಂಗ್ರಹಣೆಯಾದಂತಹ ನೀರಿನಲ್ಲಿ ಇದು ವಾಸ ಮಾಡುತ್ತೆ ಮತ್ತು ಮಳೆಗಾಲದಲ್ಲಿ ಹೆಚ್ಚು ಆಕ್ಟಿವ್ ಆಗಿ ಇರುತ್ತೆ. ಇದರ ಆಹಾರ ಏನು ಅಂತಂದರೆ ಕೀಟ ಮತ್ತು ಪಾಚಿಗಳನ್ನು ಇದು ತಿನ್ನುತ್ತೆ. ನಂತರ ಕರ್ನಾಟಕದಲ್ಲಿ ಸುದ್ದಿಯಲ್ಲಿರುವಂತಹ ವಿಶೇಷ ಜೀವಿ ಅಂತಂದರೆ pethiya straita. ಇದು ಮೀನಿನ ಜಾತಿಗೆ ಸೇರಿದ ಜೀವಿಯಾಗಿದ್ದು ಕರ್ನಾಟಕದ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ತುಂಗಾ ನದಿಯಲ್ಲಿ ಕಂಡುಬರುತ್ತೆ. ಇದನ್ನು ಪರಿಸರ ಶಾಸ್ತ್ರಜ್ಞರು ಕಂಡುಹಿಡಿದಿದ್ದು, ಇದರ ವಿಶೇಷತೆಯನ್ನು ನೋಡೋದಾದರೆ ಇದು ಓರೆಯಾದ ಬಾರ್ಗಳನ್ನು ಮತ್ತು ಬಾಲದ ಸ್ವಲ್ಪ ಮೊದಲು ಅಂದರೆ ಬಾಲದ ತುದಿಯಲ್ಲಿ ಸ್ವಲ್ಪ ಕಪ್ಪು ಮಚ್ಚೆಯನ್ನು ರೂಪಿಸುವಂತಹ ಒಂದು ವಿಶಿಷ್ಟ ಮಾದರಿಯನ್ನು ಹೊಂದಿದ್ದು, ಇದರಲ್ಲಿ ಗಂಡು ಮೀನು ಕೆಂಪು ಬಣ್ಣದಾಗಿದ್ದು 3ರಿಂದ 4 ಸೆಂಟಿಮೀಟರ್ ಉದ್ದ ಇರುತ್ತೆ. ಅದೇ ರೀತಿ ಹೆಣ್ಣು ಬೂದು ಬಣ್ಣವನ್ನು ಹೊಂದಿರುತ್ತೆ. ನಂತರದ ವಿಶೇಷ ಜೀವಿ ಅಂತಂದರೆ ಟೇನಿಯೋಗೋನಾಲೋಸ್ ದೀಪಕಿ. ಇದು ಸುದ್ದಿಯಲ್ಲಿರುವಂತಹ ಒಂದು ಹೊಸ ಜಾತಿಯ ಕಣಜವಾಗಿದ್ದು ಕರ್ನಾಟಕದ ಬೆಳಗಾವಿ ಪ್ರದೇಶದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಇದನ್ನು ಕಂಡುಹಿಡಿಯಲಾಗಿದೆ. ಈ ಒಂದು ಕಣಜಕ್ಕೆ ಟೆನಿಯಾ ಗೋನಾಲೋಸ್ ದೀಪಕ್ ಎಂಬ ಹೆಸರನ್ನ ಇಡಲು ಕಾರಣ ಈ ಒಂದು ಮಾದರಿಯನ್ನ ಕಂಡುಹಿಡಿದಂತಹ ವೈದ್ಯರಾದಂತಹ ಡಾಕ್ಟರ್ ದೀಪಕ್ ದೇಶಪಾಂಡೆ. ಹಾಗಾಗಿ ಇವರ ಒಂದು ದೀಪಕ್ ಎಂಬ ಹೆಸರನ್ನ ಇದರ ಜೊತೆಗೆ ಇಡಲಾಗಿದೆ. ಇವಿಷ್ಟು ಕೂಡ ಕರ್ನಾಟಕದಲ್ಲಿ ಸದ್ಯಕ್ಕೆ ಸುದ್ದಿಯಲ್ಲಿರುವಂತಹ ವಿಶೇಷ ಪ್ರಭೇದದ ಜೀವಿಗಳಾಗಿದ್ದು, ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮುಂಬರುವಂತಹ ಎಲ್ಲ ಎಕ್ಸಾಮ್ಗಳ ಒಂದು ವಿಶೇಷ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.